ಕರ್ನಾಟಕದಲ್ಲಿ. ಇದರ ಬಗ್ಗೆ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ನಾಳೆ ಹೊಸಕೋಟೆಯಲ್ಲಿ. ಈ 2 ವರ್ಷಗಳ ಕಾಲ ಸರ್ಕಾರ ಏನೆಲ್ಲ ಮಾಡಿದೆ ಅನ್ನೋದನ್ನು ತಿಳಿಸೋದಕ್ಕೆ ಜನರಿಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಯಾಕಂತ ಹೇಳಿದ್ರೆ ಕೋಟ್ಯಾಂತರ ಜನ ಫಲಾನುಭವಿಗಳು ಕೂಡ ನಮ್ಮ ಸರ್ಕಾರದ ವಿವಿಧ ಯೋಜನೆಗಳ ಅಡಿಯಲ್ಲಿ ಅವರ ಜೀವನವನ್ನ ಮೇಲಕ್ಕೆ ಅವರು ತಗೊಂಡು ಹೋಗ್ತಾ ಇದ್ರು ಕೂಡ ಪದೇ ಪದೇ ಪ್ರಶ್ನೆ ಬರುತ್ತೆ. ಬಿಜೆಪಿಯವರು ಸಹಜವಾಗಿ ಅವರು ಅಪೋಸಿಷನ್ ಅಲ್ಲಿ ಇದ್ದಾರೆ, ಅದರಿಂದ ಕೇಳ್ತಾರೆ, ನೀವೇನ್ ಮಾಡಿದ್ದೀರಾ, ಏನ್ ಮಾಡಿಲ್ಲ, ಏನ್ ಮಾಡಿಲ್ಲ ಅಂತ. ಅದು ಜನರಿಗೂ ಕೂಡ ಎಲ್ಲೋ ಒಂದ್ಸರಿ ಅನ್ಸುತ್ತೆ, ಏನ್ ಮಾಡಿದೆ ಸರ್ಕಾರ ಅಂತ. ಆ ಒಂದು ಪ್ರಶ್ನೆಗಳಿಗೆಲ್ಲ ಒಂದು ತೆರೆ ಹಾಕೋದಕ್ಕೋಸ್ಕರ ಹೊಸಪೇಟೆಯಲ್ಲಿ ನಾಳೆ ನಡೀತಾ ಇರುವಂತಹ ಕಾರ್ಯಕ್ರಮ. ಈ 2 ವರ್ಷಗಳಲ್ಲಿ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ. ನಮ್ಮ ಸಿದ್ದರಾಮಯ್ಯನವರು ಮೊದಲನೇ ಬಾರಿ ಕೂಡ ಸಿಎಂ ಆದಾಗ ಎಲ್ಲ ಆಶ್ವಾಸನೆಗಳನ್ನು ನಾವು ಈಡೇರಿಸಿದ್ವಿ. ಈ ಸಾರಿ ಕೂಡ ನಾವು ಈಡೇರಿಸಿಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಮಹತ್ತರವಾಗಿರುವಂಥದ್ದು ಏನು ಅಂತ ಹೇಳಿದ್ರೆ, GDPಯ GDSP ಬೆಳವಣಿಗೆಯಲ್ಲಿ ನಮ್ಮದು ಅಗ್ರಸ್ಥಾನ ದೇಶದಲ್ಲಿ. ಅದರ ಜೊತೆಗೆ ವಿದೇಶಿ ಬಂಡವಾಳ ಹೂಡಿಕೆ ಹಾಗೂ ತೆರಿಗೆ ಕಲೆಕ್ಷನ್ ಏನಿದೆಯೋ ಅದರಲ್ಲಿ ದೇಶದಲ್ಲಿ ನಾವು 2ನೇ ಸ್ಥಾನ. ನಮ್ಮದು 8.2% ಅಂತ ಇದ್ದಂತಹ ಕಲೆಕ್ಷನ್ ನಾವಿವಾಗ ಅದನ್ನು ಶೇಕಡ 10ಕ್ಕೆ ಏರಿಸಿದ್ದೀವಿ ನಮ್ಮ ಸ್ಟೇಟಲ್ಲಿ. ಅದು ಒಂದು ದೊಡ್ಡದಾದಂತಹ ಒಂದು ಬೆಳವಣಿಗೆ. ಈ ನಮ್ಮ ಗ್ಯಾರಂಟಿ ಸ್ಕೀಮ್ಗಳು ಎಲ್ಲ ಬಂದಾಗ ಬಿಜೆಪಿ ಸರ್ಕಾರದವರು ತುಂಬ ಸರಿ ಹೇಳಿದ್ರು, ಈ ಗ್ಯಾರಂಟಿ ಗಳಿಂದಾಗಿ ಖಜಾನೆ ಬರಿದಾಗಿ ಹೋಗುತ್ತೆ ಕರ್ನಾಟಕದಲ್ಲಿ ಅಂತ. ಇಲ್ಲಿವರೆಗೆ ಖಜಾನೆ ಬರಿದಾಗಿಲ್ಲ ನಮ್ಮದು. ಆದರೆ ನಮ್ಮ ರಾಜ್ಯದಲ್ಲಿ ಜನಸಾಮಾನ್ಯರ ಕಿಸೆಗಳನ್ನು ತುಂಬಿಕೊಂಡು ಬರ್ತಾ ಇದ್ದೇವೆ. ರಾಹುಲ್ ಗಾಂಧಿಯವರು ಪದೇ ಪದೇ ಹೇಳಿದಂತಹ ಮಾತು ಏನು ಅಂತ ಹೇಳಿದ್ರೆ, ಜನರ ತೆರಿಗೆಯನ್ನ ಜನರಿಗೆ ತಲುಪಿಸುವಂತಹ ಕೆಲಸಗಳನ್ನ ನಾವು ಮಾಡ್ಕೊಂಡು ಬರ್ತೀವಿ ಅಂತ. ಅದನ್ನು ನಾವು ಇಲ್ಲಿ ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ಈಗ ನಮ್ಮ ಮೇಲೆ ತುಂಬಾ ಆರೋಪಗಳನ್ನ ಮಾಡಿದಂತಹ ಬಿಜೆಪಿಯವರು ನಮ್ಮ ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ, ಕರ್ನಾಟಕದಲ್ಲಿ ನಾವು ಸರ್ಕಾರ ಕಟ್ಟಿದ ನಂತರ ಮಹಾರಾಷ್ಟ್ರದಲ್ಲಾಗಿರ್ಬೋದು, ಹರಿಯಾಣದಲ್ಲಾಗಿರ್ಬೋದು, ಅವರು ಇಲೆಕ್ಷನ್ಗೆ ಹೋಗ್ಬೇಕಾದ್ರೆ ಮಧ್ಯಪ್ರದೇಶದಲ್ಲೂ ಕೂಡ ಕೆಲವೊಂದು ಯೋಜನೆಗಳನ್ನ, ನಾವೇನು ಯೋಜನೆಗಳನ್ನ ರೂಪಿಸಿದ್ದೀವೋ ಅದೇ ಸ್ಕೀಮ್ಗಳನ್ನು ಅವರು ಕೂಡ ಅಲ್ಲಿ ರೂಪಿಸ್ಕೊಂಡು ಬಂದಿದ್ದಾರೆ. ಆದರೆ ಮಹಾರಾಷ್ಟ್ರದಲ್ಲಿ ಅವರಿಗೆ ಆ ಗೃಹಲಕ್ಷ್ಮಿ ಅನ್ನೋ ಒಂದು ಕಾರ್ಯಕ್ರಮ ಏನಿದೆಯೋ ಅದನ್ನ ನೆರವೇರಿಸಲಿಕ್ಕೆ ಆಗ್ತಾ ಇಲ್ಲ. ಆದ್ರಿಂದ ಅವರು ಅರ್ಧದಷ್ಟು ಜನರನ್ನ ಅದನ್ನು ಆ ಒಂದು ಸ್ಕೀಮಿಂದ ಕೈ ಬಿಟ್ಟಿದ್ದಾರೆ. ಇದೇ ರೀತಿ ಯುವ ನಿಧಿ ಆಗಿರ್ಬೋದು ಅಥವಾ ನಮ್ಮ ಬಿಜೆಪಿ ಸರ್ಕಾರ ಇರುವಾಗ 4000ಕ್ಕೂ ಹೆಚ್ಚು ಕೆರೆಗಳು ನಮ್ಮ ಸ್ಟೇಟಲ್ಲಿ, ಅದನ್ನ ಎನ್ಕ್ರೋಚ್ಮೆಂಟ್ ಆಗಿತ್ತು, ಅದನ್ನು ಒತ್ತುವರಿ ಮಾಡೋದಾಗಿರ್ಬೋದು, ಅಥವಾ ಪುತ್ತೂರಲ್ಲಿ ನಾವಿವಾಗ 1,000 ಕೋಟಿ ವೆಚ್ಚದಲ್ಲಿ ನೀರಿನ ಒಂದು ವ್ಯವಸ್ಥೆಯನ್ನು ಏನು ಮಾಡ್ತಾ ಇದ್ದೀವಿ, ಕುಡಿಯುವ ನೀರಿನ ವ್ಯವಸ್ಥೆ, ಇಂಥ ಕೆಲಸಗಳನ್ನ ಪ್ರತಿನಿತ್ಯ ನಮ್ಮ ಸರ್ಕಾರ ಮಾಡ್ಕೊಂಡು ಬರ್ತಾ ಇದೆ. ಆರೋಗ್ಯ ಇಲಾಖೆಯಲ್ಲೂ ಕೂಡ ಗೃಹ ಆರೋಗ್ಯ ಅನ್ನೋ ಒಂದು ಯೋಜನೆಯನ್ನು ಮಾಡಿದ್ವಿ. ಅದೇ ರೀತಿ ಪುನೀತ್ ರಾಜ್ಕುಮಾರ್ ಅವರ ನೆನಪಿನಲ್ಲಿ ಮಾಡಿದಂಥ ಒಂದು ಕಾರ್ಯಕ್ರಮ, ಅದರಲ್ಲಿ ಲಕ್ಷಾಂತರ ಜನರ ಜೀವ ಇವತ್ತು ಉಳಿಸಿದ್ದಾರೆ. ಅವರಿಗೆ ಮೊದಲೇ ಟೆಸ್ಟಿಂಗ್ ಮಾಡಿ, if there is an doubt about ಏನೋ ಹಾರ್ಟ್ ಡಿಸೀಸ್ ಬಗ್ಗೆ, ಅದನ್ನು ಮೊದಲೇ ಪರೀಕ್ಷೆ ಮಾಡಿ ಅವರಿಗೆ ಆರೋಗ್ಯದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದೆ. ಇದರಲ್ಲಿ ಎಷ್ಟೋ ಸಾವಿರ ಜನರಿಗೆ ಹಾರ್ಟ್ ಟ್ರಬಲ್ ಬರುವಂಥ ಲಕ್ಷಣಗಳು ಗೊತ್ತಾಗಿ ಸರ್ಜರಿಗಳು ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಇಂಥ ಹಲವಾರು ಯೋಜನೆಗಳನ್ನು ಕಾಂಗ್ರೆಸ್ ಸರ್ಕಾರ ಇವತ್ತು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಈಡೇರಿಸಿಕೊಂಡು ಬಂದಿದೆ. ಕಾಂಗ್ರೆಸ್ ಗ್ಯಾರಂಟಿ ಮಾದರಿಯನ್ನು ದೆಹಲಿಯಲ್ಲಿ, ಮಹಾರಾಷ್ಟ್ರದಲ್ಲಿ ಕಾಪಿ ಮಾಡಿದ್ದು ಮಾತ್ರ ಅಲ್ಲ, ಕಟ್ ಪೇಸ್ಟ್ ಅದು. ಅದರ ಜೊತೆಗೆ ಆಂಧ್ರ ಪ್ರದೇಶದ ಸರ್ಕಾರ ನಮ್ಮ ಒಂದು ಗ್ಯಾರಂಟಿ ಸ್ಕೀಮ್ಗಳನ್ನು ನೋಡಿ ಇಷ್ಟಪಟ್ಟು ಇಲ್ಲಿ ಬಂದು ಅದರ ಬಗ್ಗೆ ಅಧ್ಯಯನವನ್ನು ನಡೆಸಿದ್ದಾರೆ. ನಮ್ಮ ಸಾರಿಗೆ ಇಲಾಖೆಯಲ್ಲಿ ನೀವು ನೋಡಿದ್ರೆ ಬಿಜೆಪಿ ಸರ್ಕಾರ ಆಫೀಸ್ ಎಕ್ಸಿಟ್ ಆಗುವಂತಹ ಸಮಯದಲ್ಲಿ 4,500 ಕೋಟಿಯಷ್ಟು ಸಾಲವನ್ನು ಬಿಟ್ಟು ಹೋಗಿದ್ರು ಬೇರೆ ಬೇರೆ RTCಗಳಲ್ಲಿ. ಅಂದರೆ ಅದು NWRTC ಅಂತೆಲ್ಲ ಇದೆ, ಅಲ್ಲಿ ಒಟ್ಟು 4,500 ಕೋಟಿಗಿಂತಲೂ ಜಾಸ್ತಿ ಸಾಲವನ್ನು ಮಾಡಿ ಹೋಗಿದ್ರು. ಅದನ್ನು ಭರಿಸೋದು ಮಾತ್ರ ಅಲ್ಲದೆ ಇವಾಗ ಹೊಸ ಹೊಸ ಬಸ್ಸುಗಳನ್ನು ಕೂಡ ಖರೀದಿ ಮಾಡಿ ನಾವು ಅದನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ತಾನೇ ಸೆಂಟ್ರಲ್ ಮಿನಿಸ್ಟರ್ನ ಹೋಗಿ ಮೀಟ್ ಮಾಡಿದ್ದಾರೆ ರಾಮಲಿಂಗ ರೆಡ್ಡಿ ಅವರು. ಇನ್ನೂ 1,000ದಷ್ಟು ಬಸ್ಸುಗಳನ್ನು ನಾವು ತಗೊಂಡು ಬರಬೇಕು ಅಂತ ಹೇಳಿ. ನಾವು ನೋಡಿದ್ರೆ ಶಕ್ತಿ ಯೋಜನೆಯಡಿಯಲ್ಲಿ 400 ಕೋಟಿಗೂ ಹೆಚ್ಚು ಮಹಿಳೆಯರು ಪ್ರಯಾಣಿಸಿದ್ವಿ ಬಸ್ಸಿನ ಸಾರಿಗೆ ವ್ಯವಸ್ಥೆಯಲ್ಲಿ. 2,000 ಬಸ್ಸುಗಳ ಖರೀದಿಗೆ ಈಗ ನಿರ್ಧಾರ ಮಾಡಿದೆ. ಹೊಸ ಬಸ್ಸುಗಳ ಖರೀದಿಗೆ ಕಾಂಗ್ರೆಸ್ ಸರ್ಕಾರ ನಿರ್ಧಾರ ಮಾಡಿದೆ. ಕಳೆದ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಹೊಸ ಬಸ್ಸುಗಳನ್ನು ಪರ್ಚೇಸ್ ಮಾಡಿರೋದು. ಆ ನಂತರ ಬಂದಂತಹ ಸರ್ಕಾರ ಬಿಜೆಪಿ ಏನಿತ್ತು 4-3.5 ವರ್ಷ ಅವ್ರು ಯಾವುದೇ ಹೊಸ ಬಸ್ಸುಗಳನ್ನು ಪರ್ಚೇಸ್ ಮಾಡಿರಲಿಲ್ಲ. ಆದರೆ ಅವರು BMTCಗೆ ಸೇರ್ಪಟ್ಟಂತಹ ಕೆಲವು ಕಟ್ಟಡಗಳನ್ನ ಬೆಂಗಳೂರಲ್ಲಿ ಅಡ ಇಟ್ಟಿದ್ರು ಸಾಲಕ್ಕೋಸ್ಕರ. ಹೌದು, ಅಡ ಇಟ್ಟಿದ್ರು ಅದನ್ನೆಲ್ಲ. ಮತ್ತೆ ನಮ್ಮ ದಕ್ಷಿಣ ಕನ್ನಡ, ವಿಜಯಪುರ, ಮೈಸೂರು, ಕಲಬುರಗಿ ಜಿಲ್ಲೆಗಳಲ್ಲಿ 6 ಸೇತುವೆ ನಿರ್ಮಾಣಗಳನ್ನು ನಾವು ಮಾಡ್ತಾ ಇದ್ದೀವಿ ಸರ್ಕಾರದಲ್ಲಿ. ಮೊನ್ನೆ ತಾನೇ ಮಂಗಳೂರಲ್ಲಿ ನಡೆದಂತಹ DC office ಉದ್ಘಾಟನೆಯನ್ನು ನೀವು ನೋಡಿದ್ರೆ, ಅದಕ್ಕೆ ಶಂಕುಸ್ಥಾಪನೆ ಮಾಡಿದ್ದು, ಅಂದ್ರೆ ಹೆಸರುಕಲ್ಲು ಹಾಕಿದ್ದು ಕೂಡ ನಮ್ಮ ಮುಖ್ಯಮಂತ್ರಿಗಳು 2015ರಲ್ಲಿ. ಅದು ಇವಾಗ ಉದ್ಘಾಟನೆ ಮಾಡಿದ್ದು ಕೂಡ ಅವರೇ. ಅಲ್ಲಿ ಕೆಲಸವೇ ನಡೆದಿರಲಿಲ್ಲ ಬಿಜೆಪಿ ಸರ್ಕಾರ ಇರುವಂಥ ಸಮಯದಲ್ಲಿ. ಆ DC ಆಫೀಸಿನ ಕೆಲಸ ಮುಂದುವರಿಸಿಕೊಂಡು ಹೋಗಲೇ ಇಲ್ಲ, ಅದು ಹಾಗೆ ಸ್ಥಗಿತಗೊಂಡಿತ್ತು. ಅದು ಕಾಮಗಾರಿ ಕೆಲಸಗಳಾಗಿರ್ಬೋದು ಅಥವಾ ಬರಪೀಡಿತ ಪ್ರದೇಶಗಳ ಕೆಲಸ ಆಗಿರ್ಬೋದು, ಯಾವುದೂ ಕೂಡ ಸ್ಥಗಿತ ಆದಂಥ ಕೆಲಸಗಳನ್ನ ಇವಾಗ ನಾವು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀವಿ.
ಹೂಡಿಕೆಗಳಲ್ಲಿ ಅದು IT BT ಆಗಿರ್ಬೋದು ಅಥವಾ ಕೃಷಿ ಕ್ಷೇತ್ರ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ we are showing results. I think ಈ ಒಂದು ಡಾಕ್ಯುಮೆಂಟ್ ಸರ್ಕ್ಯುಲೇಟ್ ಮಾಡ್ತಾರೆ ಅನ್ಕೋತೀನಿ ನಿಮ್ಗೆಲ್ರಿಗೂ ಕೂಡ. ಎಸ್, ಸೊ ರೈತರಿಗೆ ಅನುಕೂಲವಾಗುವಂತೆ ರಾಜ್ಯದಾದ್ಯಂತ 6,000 ಕಿರು ಆಹಾರ ಸಂಸ್ಕರಣಾ ಘಟಕಗಳ ಸ್ಥಾಪನೆಯನ್ನು ನಾವು ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ಇವಾಗ ಅದರ ಕೆಲಸ ಮುಂದುವರಿತಾ ಇದೆ. ಮತ್ತೆ MSP 428 ಕೋಟಿ ರೂಪಾಯಿ ಸಹಾಯಧನವನ್ನು ನಾವು ಘೋಷಣೆ ಮಾಡಿದ್ದೀವಿ. 50,000 ಜನ ರೈತರಿಗೆ ಇದರಿಂದ ಪ್ರಯೋಜನವನ್ನು ಪಡೆದಿರುವಂಥ ರೈತರುಗಳ ಸಂಖ್ಯೆ 50,000. ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ಅಷ್ಟೇ, ನೀತಿ ಆಯೋಗನ ಸುಸ್ಥಿರ ಅಭಿವೃದ್ಧಿ ಏನಿದೆಯೋ ಸೂಚ್ಯಾಂಕ, ಅದರಲ್ಲಿ 5th ಪ್ಲೇಸನ್ನು ನಾವು ಈ ಸಾರಿ ಪಡೆದಿದ್ದೀವಿ. But we move to the 5th place. ನೀತಿ ಆಯೋಗದಲ್ಲಿ ನೋಡಿದ್ರೆ ಇದು ಹೆಲ್ತ್ ಡಿಪಾರ್ಟ್ಮೆಂಟ್ ಏನಿದೆಯೋ ನಮ್ಮ ಸರ್ಕಾರ, it is moved. BJP ಸರ್ಕಾರ ಇರುವಾಗ 8ನೇ ಸ್ಥಾನದಲ್ಲಿ ಇದ್ದಿದ್ದು ನಾವು, we have moved up to 5th place. ಅದೇ ರೀತಿ ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲೂ ಕೂಡ ತುಂಬ ಬದಲಾವಣೆಗಳನ್ನು ನಮ್ಮ ಮಂತ್ರಿಗಳು ತರ್ತಾ ಇದ್ದಾರೆ. ಅದೇ ಸಿಂಗಲ್ ವಿಂಡೋ ತಗೊಂಡು ಬಂದು ಅಲ್ಲಿಯೇ ಎಲ್ಲರಿಗೂ ಸಹಾಯ ಆಗುವಂಥ ಒಂದು ವಿಚಾರಗಳು, ಮತ್ತು ಕಲ್ಯಾಣ ಕರ್ನಾಟಕದ ಒಂದು ಅಭಿವೃದ್ಧಿ. ಕಲ್ಯಾಣ ಕರ್ನಾಟಕ ಅಂತ ಹೇಳಿದ್ರೆ ಸ್ವಲ್ಪ ಹಿಂದುಳಿದಂತಹ ಒಂದು ರೀಜನ್ ಅಂತ ಹೇಳ್ತಾರೆ. ಮತ್ತೆ NSZ start ready ಕಂಪನಿಯ ಗಾರ್ಮೆಂಟ್ ಉಡುಪಿ ಮತ್ತು ಜವಳಿ ಉತ್ಪಾದನೆಗೆ 5 ಕೋಟಿ ರೂಪಾಯಿ ಹೂಡಿಕೆಯನ್ನು ನಾವು ಆಲ್ರೆಡಿ ಘೋಷಣೆಯನ್ನು ಮಾಡಿದ್ದೀವಿ. ಇದೇ ರೀತಿ ಅದು ಫಿಶರೀಸ್ ಇರ್ಬೋದು ಅಥವಾ ನಮ್ಮ ಜಾತಿ ಗಣತಿ, ಜಾತಿ ಗಣತಿಯನ್ನು ನಾವು ಮಾಡ್ತಾ ಇದ್ದೀವಿ ಇವಾಗ. ಆಫ್ಕೋರ್ಸ್ ಸೆಂಟ್ರಲ್ ಗೌರ್ಮೆಂಟಲ್ಲೂ ಕೂಡ ಅವರು ಅನೌನ್ಸ್ ಮಾಡ್ತಾ ಇದ್ದಾರೆ, ನಾವು ಮಾಡ್ತಾ ಇದ್ದೀವಿ ಅಂತ. ಜಾತಿ ಗಣತಿಯ ಜೊತೆ ಅದು ಸೋಶಿಯೋ ಇಕನಾಮಿಕ್ ಸರ್ವೆ ಕೂಡ ಆಗಿರ್ತದೆ. ಬರೀ ಜಾತಿ ಗಣತಿ ಆಗಿರೋದಿಲ್ಲ, ಸೋಶಿಯೋ ಇಕನಾಮಿಕ್ ಸರ್ವೆ ಕೂಡ ಆಗಿರೋದ್ರಿಂದ ಒಂದು ಸಮಗ್ರವಾಗಿರುವಂತಹ ಒಂದು ರಿಪೋರ್ಟ್ ಕೂಡ ಬರ್ತಾ ಇದೆ. ಈ 2 ವರ್ಷಗಳಲ್ಲಿ ಬಹಳಷ್ಟು ಜನರ ನಿರೀಕ್ಷೆಯನ್ನ ಮೀರಿ ನಾವು ಕೆಲಸವನ್ನು ಮಾಡಿದ್ದೇವೆ. ಇನ್ನು 3 ವರ್ಷಗಳ ಕಾಲ ಮಾಡುವಂಥ ಕೆಲಸ ತುಂಬ ಇದೆ. ಖಂಡಿತವಾಗ್ಲೂ ಅದನ್ನು ನೆರವೇರಿಸ್ತೀವಿ ಅನ್ನೋ ಭರವಸೆ ನಮ್ಮಲ್ಲಿ ಇದೆ. ಹಾಗೂ ಅದು ಒಂದು ಪ್ರಾಮಿಸ್ ಕೂಡ ನಮ್ಮದು, ನಮ್ಮ ಸರ್ಕಾರದ್ದು. ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ನೇತೃತ್ವದಲ್ಲಿ ಇರುವಂಥ ಈ ಸರ್ಕಾರದಲ್ಲಿ ನಾವು ಈ ಸಾರಿ ಕೂಡ ನಾವು ಕೊಟ್ಟಿರುವಂಥ ಪ್ರತಿಯೊಂದು ಆಶ್ವಾಸನೆಯನ್ನು ಕೂಡ ನೆರವೇರಿಸ್ತೀವಿ ಅನ್ನೋ ಒಂದು ಭರವಸೆ ನಮ್ಮೆಲ್ಲರಿಗೂ ಕೂಡ ಇದೆ. Thank you sir.
ಇವತ್ತು ನೋಡಿದರೆ ಪ್ರಗತಿ ಎಂದೂ ಕೂಡ ಎಲ್ಲಿ ಕೂಡ ಕುಂಠಿತ ಆಗದೆ ಇವತ್ತು ಪಂಚ ಗ್ಯಾರಂಟಿಯ ಮುಖಾಂತರ ಸುಮಾರು 1,01,678 ಕೋಟಿ ರೂಪಾಯಿಯನ್ನು ನಾವು ಇವತ್ತು ಪಂಚ ಗ್ಯಾರಂಟಿಯ ಮುಖಾಂತರ ಜನಸಾಮಾನ್ಯರಿಗೆ ಇವತ್ತು ಮುಟ್ಟಿಸಿದ್ವಿ. ಅದರಲ್ಲಿ ವಿಶೇಷವಾಗಿ ಶಕ್ತಿ ಕಾರ್ಯಕ್ರಮ ಒಂದೇ ಹೇಳುವುದಾದ್ರೆ ಅದರಲ್ಲಿ ಸುಮಾರು 2.4, 2.5 ಕೋಟಿ ಜನರು ಇವತ್ತು ಪ್ರಯಾಣ ಮಾಡಿ ಸುಮಾರು 92 ಕೋಟಿ ರೂಪಾಯಿಯನ್ನು ಇವತ್ತು ಅದಕ್ಕೆ ವ್ಯಯ ಮಾಡಿದೆ.
ಅದೇ ರೀತಿ ಗೃಹಲಕ್ಷ್ಮಿಯಲ್ಲಿ ಸುಮಾರು 2,35,517 ಜನ ಇವತ್ತು ಅದರ ಬೆನಿಫಿಷಿಯರ್ ಆಗಿ, ಅದರಲ್ಲಿ ಸುಮಾರು 870 ಕೋಟಿ ರೂಪಾಯಿ ನಾವು ಇಷ್ಟು ತನಕ ಕೊಟ್ಟಿದ್ದೇವೆ. ಗೃಹ ಜ್ಯೋತಿಯಲ್ಲಿ ಸುಮಾರು 2,95,680 ಮನೆಗಳಿಗೆ ಇವತ್ತು ನಾವು ಏನು ವಿದ್ಯುತ್ ಅನ್ನು ಕೊಟ್ಟು ಅದಕ್ಕೆ ಸುಮಾರು 448 ಕೋಟಿ ರೂಪಾಯಿ, 1048 ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿದ್ದೇವೆ. ಅದೇ ರೀತಿ ಅನ್ನಭಾಗ್ಯದ ಮುಖಾಂತರ ಸುಮಾರು 1,92,164 ಮನೆಗಳಿಗೆ ಈ ಪಡಿತರ ಚೀಟಿಯ ಮುಖಾಂತರ 264 ಕೋಟಿ ರೂಪಾಯಿ ವ್ಯಯ ಮಾಡಿದೆ. ಅದೇ ರೀತಿ ಯುವ ನಿಧಿಗೆ ಸುಮಾರು ಇನ್ನೂ 2,677 ಮಂದಿ ಇವತ್ತು ನೋಂದಣಿ ಮಾಡಿಕೊಂಡು ಅದರಲ್ಲಿ ಸುಮಾರು 4 ಕೋಟಿ ರೂಪಾಯಿಯನ್ನು ನಾವು ಇವತ್ತು ವ್ಯಯ ಮಾಡಿದ್ದೇವೆ. ಒಟ್ಟಿಗೆ ಸುಮಾರು 1,678 ಕೋಟಿ ರೂಪಾಯಿ ನಮ್ಮ ಸರ್ಕಾರ ಬಂದ ನಂತರ ಈ 5 ಗ್ಯಾರಂಟಿಯ ಯೋಜನೆ ಮುಖಾಂತರ ಜನರಿಗೆ ತಲುಪಿಸಿ, ಬಹುಶಃ ಜನಸಾಮಾನ್ಯರಿಗೆ ಏನು ನಾವು ಚುನಾವಣೆ ಪೂರ್ವವಾಗಿ ಕೊಟ್ಟಿದ್ದೇವೆ ಭಾಷೆ, ಅದನ್ನು ಇವತ್ತು ಈಡೇರಿಸಿದೆ. ಸರ್ಕಾರದ ಒಂದು ನೀತಿ ಏನಂತೆ, ಯಾವುದೇ ಒಂದು ಸರ್ಕಾರ ಬಂದಾಗ ಸಾರ್ವತ್ರಿಕ ಮೂಲ ಆದಾಯವನ್ನು ಯಾವ ರೀತಿ ಹಂಚಬೇಕು ಅನ್ನೋದನ್ನು ಬಹುಶಃ ಕರ್ನಾಟಕ ಸರ್ಕಾರ ಇವತ್ತು ಪ್ರಮುಖ ಸ್ಥಾನದಲ್ಲಿ ನಿಂತು ಇವತ್ತು ರಾಷ್ಟ್ರಕ್ಕೆ ಮಾದರಿ ಇವತ್ತು ಈ ಕಾರ್ಯಕ್ರಮ ಕೊಟ್ಟಿದೆ. ಆದ್ದರಿಂದ ಈ ಸಮಾವೇಶ ಬಹುಶಃ ದೊಡ್ಡ ಈ ಎಲ್ಲ ವಿರೋಧ ಪಕ್ಷಕ್ಕೆ ಬೇಕಾದಂಥ ಎಲ್ಲ ಮಾಹಿತಿಯನ್ನು ಇವತ್ತು ನಾವು ಯಶಸ್ವಿ ಯಾವ ರೀತಿ ಆಗಿದೆ ಅಂತ ಕೊಡಲಿಕ್ಕೆ ಒಂದು ಒಳ್ಳೆಯ ಸಮಾವೇಶ ಆಗಿದೆ. ಈ ಮುಖಾಂತರ ನಾನು ನಮ್ಮ ಜಿಲ್ಲೆಯ ಎಲ್ಲ.